ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬ್ಯಾಂಕ್ನಿಂದ ಸಿಗುವ ಸೌಲಭ್ಯಗಳು ಸಮರ್ಪಕವಾಗಿ ಒದಗಿಸುವಂತೆ ಮನವಿ ಮಾಡಿದ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ.
ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ.
ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಕೇಂದ್ರ ಭಾಗದಲ್ಲಿರುವ State Bank of India SBI ಶಾಖಾ ಕಚೇರಿಯಲ್ಲಿ ದಿನನಿತ್ಯ ಬ್ಯಾಂಕಿಗೆ ವ್ಯವಹಾರ ನಡೆಸಲು ನೂರಾರು ಸಂಖ್ಯೆಯಲ್ಲಿ ಗ್ರಾಹಕರು ಆಗಮಿಸುತ್ತಿದ್ದು, ಬ್ಯಾಂಕ್ನಲ್ಲಿ ಸಿಬ್ಬಂದಿ ಕೊರತೆಯಿಂದ ಪಾಸ್ಬುಕ್ ಎಂಟ್ರಿ ಆಗುತ್ತಿಲ್ಲ ಎಂದು ರಘುನಾಥ್ ರೆಡ್ಡಿ ಗಂಭೀರ ಆರೋಪ ಮಾಡಿದರಲ್ಲದೆ, ವ್ಯಾಪಾರಸ್ಥರಿಗೆ, ಮಹಿಳೆಯರಿಗೆ ಬ್ಯಾಂಕ್ನಿಂದ ಸಿಗಬಹುದಾದ ಸಾಲ ಸೌಲಭ್ಯಗಳು ನೀಡದೆ ಸೌಲಭ್ಯ ವಂಚಿತರಾಗುತ್ತಿದ್ದಾರೆ.
chikballapur ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವೈಹುಣಸೇನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭ ಹಾಗೂ ಬಿಜೆಪಿ ಸಂಘಟನಾ ಪರ್ವ ಕಾರ್ಯಕ್ರಮದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ನಡೆಯನ್ನು ಪ್ರಶಂಸಿಸಿ ರಾಜ್ಯ ಸರ್ಕಾರ ಆಡಳಿತ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಗೃಹಲಕ್ಷ್ಮಿ, ಸಾಮಾಜಿಕ ಭದ್ರತಾ ಯೋಜನೆ, ಪಿಎಂ ಕಿಸಾನ್ ಯೋಜನೆ, ಉದ್ಯೋಗ ಖಾತ್ರಿಗೆ ವರ್ಗಾವಣೆ ಆಗಿರುವ ಹಣ ಸಾಲಕ್ಕೆ ಜಮಾ ಮಾಡಬಾರದೆಂದು ತಿಳಿಸಿದರಲ್ಲದೆ, ಮುಂದಿನ ದಿನಗಳಲ್ಲಿ ಬ್ಯಾಂಕ್ನವರು ಸಮರ್ಪಕವಾಗಿ ಗ್ರಾಹಕರಿಗೆ ಸ್ಪಂದಿಸಬೇಕು, ಇಲ್ಲವಾದಲ್ಲಿ ಆಗಸ್ಟ್ 13ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಮುಂಗಾನಹಳ್ಳಿ ಹೋಬಳಿ ಬಂದ್ ಮಾಡುವುದಾಗಿ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಮನವಿ ಸ್ವೀಕರಿಸಿ ಮಾತನಾಡಿದ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕರು, ಮುಂದಿನ ದಿನಗಳಲ್ಲಿ ಸಿಬ್ಬಂದಿ ಹೆಚ್ಚುವರಿಯಾಗಿ ಬರುತ್ತಿದ್ದು, ಈ ಸಮಸ್ಯೆ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತರಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವ್ಯಾಪಾರ ಸಂಘದ ಅಧ್ಯಕ್ಷರಾದ ಎಂ ಬಾಬು, ರೈತ ಸಂಘದ ಹಸಿರು ಸೇನೆ ಪದಾಧಿಕಾರಿಗಳಾದ S Venkatareddy, Gangulappa SV, Seetharamareddy, SM Shivareddy, Konapura Venkatareddy, KV Venkataramareddy, M Yellappa, BG Sriramareddy, Narayana Swamy, Venkataramappa, Venkatasubbireddy, SV Krishnareddy, Ravi Muniswamy ಮತ್ತಿತರರು ಉಪಸ್ಥಿತರಿದ್ದರು.
Chintamani SBI ಬ್ಯಾಂಕಿನ ವ್ಯವಸ್ಥಾಪಕರು ಮತ್ತು ಬಟ್ಲಹಳ್ಳಿ ಚಿಂತಾಮಣಿ ತಾಲೂಕು. ಮಾನ್ಯ ವಿಷಯ, SBI ಬ್ಯಾಂಕಿನಿಂದ ಸಿಬ್ಬಂದಿ ಕೊರತೆ, ಆದರೆ ವ್ಯಾಪಾರ ಮಹಿಳೆಯರಿಗೆ ಯಾವುದೇ ಸಾಲವನ್ನು ಮತ್ತು ರೈತರಿಗೆ ಯಾವುದೇ ಅನೇಕ ಸಾಲಗಳನ್ನು ಸಿಗ್ತಾ ಇಲ್ಲ. ನಾಲ್ಕೈದು ಬಾರಿ ಇದೀಗ ಈಗಾಗಲೇ ನಾವು ಧರಣಿ ಮಾಡಿ ಮನವಿಯನ್ನು ಮಾಡಿ ಧರಣಿ ಮಾಡಿ ಬ್ಯಾಂಕಿಗೆ ಮನವಿ ಸಲ್ಲಿಸಿದ್ರು ಯಾವುದೇ ಪ್ರಯೋಜನ ಇಲ್ಲ. ಯಾವುದೋ ಬ್ಯಾಂಕಿಗೆ ನಾಲ್ಕೈದು ಸಲ ನಾವು ರೈತ ಸಂಘದಿಂದನೇ ಧರಣಿ ಮಾಡಿ ಯಾವುದೇ ಪ್ರಯೋಜನ ಇಲ್ಲ. ಕೇಳಿಸ್ತಾ ಇದೆ ಸರ್? ಕೇಳಿಸ್ತಾ ಇದೆ. ಆದ್ರಿಂದ ನಾವು ಬ್ಯಾಂಕಿನ ವಾಸ್ತವಿಕವಾಗಿ ಬರುವಂತದ್ದು, ಬ್ಯಾಂಕ್ ವ್ಯಾಪ್ತಿಗೆ ಬರುವಂತದ್ದು ಸುಮಾರು 15, 16, 15, 20 ಸಾವಿರ ಮೇಲೆ ನಮ್ಮ ಭಾಗಕ್ಕೆ ಬರುವಂತದ್ದು.
ಸುಮಾರು 15,000 ಜನಸಂಖ್ಯೆ,
ಅನೇಕ ಒಂದು 5, 7, 8 ಏನು ಪ್ರೌಢಶಾಲೆಗಳಿವೆ, ಒಂದು ಪೆಟ್ರೋಲ್ ಬಂಕ್ ಇದೆ, SBI ಇದು ಒಂದು ಕಾಲೇಜ್ ಇದೆ.
ವ್ಯಾಪಾರಸ್ಥರು.
ಆ ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಒಂದು ಏನೇ ಆಗ್ಲಿ ಈ ಇದನ್ನು ಮಾಡಕ್ಕಾದ್ರೂ ಯಾವ್ದು ಪೆನ್ಷನ್ ಬರಕ್ಕಾದ್ರೂ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಗ್ರಾಮಗಳಿಂದ ಬೇರೆ ಬೇರೆ ಕಡೆ ಹೋಗಿ ಸಾಲಕ್ಕಾಗಿ ಬೇರೆ ಕಡೆ ಈ ಬ್ಯಾಂಕಿನ ವ್ಯಾಪ್ತಿಗೆ 15,000 ಬರುವುದು, ಬಟ್ಲಲ್ಲಿ ಬರುವಂತದ್ದು ಗ್ರಾಮ ಬೇರೆ ಕಡೆ ಹೋಗಿ ಸಾಲಕ್ಕೆ ಹೋದ್ರೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ವಾಪಸ್ ಕಳಿಸ್ತಾರೆ, ನಮ್ಮ ಸಾಲ ಕೊಡುವುದಿಲ್ಲ. ಆದ್ದರಿಂದ ವ್ಯಾಪಾರ ಆಗ್ಲಿ ರೈತರಿಗಾಗ್ಲಿ ಸಾಲ ಸಾರ್ವಜನಿಕರಾಗ್ಲಿ ಸುಮಾರು ಕುಟುಂಬಗಳನ್ನು ಬೀದಿ ಪಾಲಾಗಿದೆ. ಏನೋ ವ್ಯಾಪಾರ ಸಿಗದಿರ ನಾವು ಸಾಲಕ್ಕೆ ಹೋಗಿದ್ರೆ ಬೇರೆ ಬ್ಯಾಂಕ್ ಹೋದ್ರೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಕನ್ಸರ್ಟ್ ಬ್ಯಾಂಕ್ ಇದ್ದು
ಯಾರೋ ಭಾಗಕ್ಕೆ ಹೋದ್ರೆ ನಮ್ಮ ಬ್ಯಾಂಕ್ ವ್ಯಾಪ್ತಿಗೆ ಬರುವುದಿಲ್ಲ,
ಈಗ ನೀವು ಯಾಕೆ ಇಲ್ಲಿ ಬರ್ತೀರಾ?
ಸರ್.
ಬೀದಿ ಪಾಲಾಗಿರುತ್ತದೆ. ಸಾರ್ವಜನಿಕ ಗೃಹಲಕ್ಷ್ಮಿ ಯೋಜನೆ ಮತ್ತು ಸಾರ್ವಜನಿಕ ಭದ್ರತೆಯನ್ನು 60 ವರ್ಷದ ಯೋಜನೆ ಮತ್ತು ಯೋಜನೆಗಳಿಂದ ಕಿಸಾನ್ ಮತ್ತು ಪ್ರಧಾನಮಂತ್ರಿ ಯೋಜನೆ, ಉದ್ಯೋಗ ಖಾತೆ ಯೋಜನೆ, 60% ಅಂತ ಯೋಜನೆಗಳನ್ನು ಸರ್ಕಾರದಿಂದ ಹಿಡ್ಕೋಬಾರ್ದು ಅಂತ ಆದೇಶ ಇದ್ರೂ ಬ್ಯಾಂಕಿನವರು ಹಿಡ್ಕೊಂತಾರೆ.
ಗೃಹಲಕ್ಷ್ಮಿ ಮತ್ತು ಸಾಮಾಜಿಕ PM Kisan ಉದ್ಯೋಗ ಖಾತ್ರಿ ಯೋಜನೆ ಸಾಲ
ಅಡಗಿದ್ರೆ ಸಾಲಕ್ಕೆ ಜಮಾ ಮಾಡ್ಕೊಂತಾರೆ. ಜಮಾ ಮಾಡಿಕೊಂಡು ಇನಾಯವಾಗಿ ಮಾತಾಡ್ತಾರೆ. ಯಾರಾದ್ರೂ ಬಂದ್ರೆ, ಇವರು ಬಡವರು ಯಾರಾದ್ರೂ ಬಂದ್ರೆ ಇನಾಯವಾಗಿ ಮಾತಾಡ್ತಾರೆ. ಏನು ನಮ್ಮ ರೈತರು ಸಂಪಾದನೆ ಮಾಡಿಕೊಂಡು ಇವ್ರಿಗೆ ಬಟ್ಟೆ ಹಾಕೋಬೇಕಾದ್ರೆ ನಮ್ಮ ರೈತರು, ಬ್ಯಾಂಕ್ ಉನ್ಕೋಬೇಕಾದ್ರೆ ನಮ್ಮ ರೈತರು, ನಾವು
ಮಾತಾಡ್ತಾರೆ.
ಬ್ಯಾಂಕ್
ಕಷ್ಟಪಟ್ಟು ದುಡಿಮೆ ಬಾಯಿಗೆ ಇವ್ರನ್ನ ಬಿಲ್ಸಕ್ಕೆ ಇವ್ರು ಇನಾಯವಾಗಿ ಮಾತಾಡ್ತಾರೆ. ಬೇರೆ ಬೇರೆ ಕಡೆ ಬಂದು ವಿನಾಯವಾಗಿ ಮಾತಾಡ್ತಾರೆ.
ಮತ್ತು ಪಾಸ್ಬುಕ್ ಎಂಟ್ರಿ ಕೊಡ್ತಾನೆ ಇಲ್ಲ.
ಪಾಸ್ಬುಕ್ ಮತ್ತೆ ಯಾವುದೇ ರೈತನಿಗೆ ಪಾಸ್ಬುಕ್ ಎಂಟ್ರಿ ಮಾಡುವುದಿಲ್ಲ.
ಎಂಟ್ರಿ ಮಾಡ್ತಾ ಇಲ್ಲ.
ಇವರು 11 ಗಂಟೆಗೆ ರೈತರು ಯಾರಾದ್ರೂ ಸಾಲ ಬ್ಯಾಂಕ್ ಬಂದು ಅವ್ರ ದುಡ್ಡು ತಕೊಂಡು ವಾಪಸ್ ಹೋಗ್ಬೇಕು ಅಂತಂದ್ರೆ 12 ಗಂಟೆವರೆಗೂ ಕ್ಯಾಶ್ ಕೊಡಲ್ಲ. ಚಿಂತಾಮಣಿ ಬ್ಯಾಂಕ್ ಇಂದ ತಕೊಂಡ್ ಬರುವುದು, ಕ್ಯಾಶ್ ಕೊಡೋದು. ಈ ಭಾಗದಲ್ಲಿ ಅನೇಕ ವ್ಯಾಪಾರಸ್ಥರಿದ್ದಾರೆ, ಅನೇಕ ಬಿಸ್ನೆಸ್ ದಾರ ಇದ್ದಾರೆ, ಅನೇಕ ಒಳ್ಳೆ ರೈತರಿದ್ದಾರೆ. ಅದರಿಂದ ಯಾವುದೇ ಬ್ಯಾಂಕಿನಿಂದ ಸುಮಾರು ಕುಟುಂಬಗಳನ್ನು ಬೀದಿ ಪಾಲಾಗಿದೆ ಏನೋ ಬ್ಯಾಂಕ್ನಿಂದಾನೆ. ಅದರಿಂದ ಬಟ್ಲಹಳ್ಳಿ ಗ್ರಾಮದ ಅದರಿಂದ ಸರ್ಕಾರ ಆದೇಶ ಇದ್ರೂ ಈಗ ಮಾಡದೆ ಅಂತ ಮಾಡ್ತಾ ಇದ್ದಾರೆ. ಮಾನ್ಯ ವ್ಯವಸ್ಥಾಪಕರಿಗೆ ಇದನ್ನು ಖಂಡಿಸಿ, ಮಾನ್ಯ ವ್ಯವಸ್ಥಾಪಕರ ಬಟ್ಲಹಳ್ಳಿ ಗ್ರಾಮ ಖಂಡಿಸಿ ಆಗಸ್ಟ್ 13ನೇ ತಾರೀಕು ಸರ್ಕಾರ ಆಗಸ್ಟ್ 13ನೇ ತಾರೀಕು ಬಟ್ಲಹಳ್ಳಿ ಮತ್ತು ಮಂಗಾನಿಯಲ್ಲಿ ಹೋಬಳಿ ಬಂದನ್ನು ಮಾಡಲು ವ್ಯವಸ್ಥಾಪಕರ ವಿರುದ್ಧ ಬಂದ್ ಮಾಡಲು ನಮ್ಮ ಬಂದ್ ಮಾಡಲು ರೈತ ಸಂಘ ಮತ್ತು ಎಲ್ಲ
ಹಿಡ್ಕೊಂಡು ಬರ್ತಾರೆ. ರೈತ ಸಂಘ ಕರೆಯನ್ನು ನೀಡಿದೆ.
ಕರೆ ನೀಡಿರುತ್ತೆ.
ಸಾರ್ವಜನಿಕರು ಒತ್ತಾಯ. ಏನೋ 13ನೇ ತಾರೀಕು ಬಂದ್ ಮಾಡ್ತೀವಿ. ಏನೋ ಈ ಭಾಗದಲ್ಲಿ ನೀವೇನು ಅಷ್ಟು ಒಳಗೆ SBI bank
ನೀವು ಇದನ್ನೆಲ್ಲ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ 13ನೇ ತಾರೀಕು ಧರಣಿ ಮಾಡ್ಬೇಕಾಗುತ್ತೆ.
ಬಂದ್ ಮಾಡ್ತೀವಿ. SBI ಬ್ಯಾಂಕ್ನ DGM ಮತ್ತು AGM ಮತ್ತು ಬ್ಯಾಂಕ್ನ ಸಿಬ್ಬಂದಿ ವರ್ಗದವರು ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಬ್ಯಾಂಕಿನ ಆಗಮಿಸಿ ನಮ್ಮ ಏನು ಬೆಳವಣಿಗೆ ಇದೆಯೋ ಬ್ಯಾಂಕಿನಿಂದ ಸಿಬ್ಬಂದಿ ವರ್ಗವನ್ನು ಕೊಟ್ಟು, ಬ್ಯಾಂಕ್ ಸಿಬ್ಬಂದಿ ವರ್ಗವನ್ನು ಕೊಟ್ಟು ಎಲ್ಲ ರೈತರಿಗೆ ಕೊಟ್ಟು ಸಾಲವನ್ನು ನೀಡಿ ನಮ್ಮ ಗೃಹಲಕ್ಷ್ಮಿ ಎದುರು ಸಾಲಕ್ಕೆ ಇಟ್ಕೊಂಡಿದ್ದನ್ನು ಹಣವನ್ನು ಏನೋ ನಾವು ಬಂದನ್ನು ವಾಪಸ್ ಪಡ್ತೀವಿ.
ಬ್ಯಾಂಕ್ನ DGM, AGM ಸಿಬ್ಬಂದಿಯನ್ನು ಒದಗಿಸಿ ಲೀಡ್ ಬ್ಯಾಂಕ್ ಸಾಲವನ್ನು ನೀಡಿ ಮತ್ತು ಸಾಲಕ್ಕೆ ಇಟ್ಕೊಂಡಿರುವ ಹಣವನ್ನು ವಾಪಸ್.
ಇಲ್ಲದಿದ್ದಂತ ಸಂದರ್ಭದಲ್ಲಿ ಬಂದಕ್ಕೆ ಮುಂದುವರಿತೀವಿ ಅಂತ ನಾವು ಇವತ್ತು ನಿಮ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾರಿಗೋ ಮ್ಯಾನ ವ್ಯವಸ್ಥಾಪಕರು ಕಥಾಖಂಡಿತವಾಗಿ ನಮ್ಮ ಸಾಲಗಳನ್ನು ಏನು ಹಿಡ್ಕೊಂಡಿದ್ದೀರೋ, ನಮ್ಮ ಇಷ್ಟು ಇಷ್ಟು ದೊಡ್ಡದ ವ್ಯಾಪಾರ ಎಲ್ಲಿ ಹೋದ್ರು ಮನೆಗಳಿಗೆ ಇಷ್ಟು ಇಲ್ಲಿ ಸೈಟ್ ಬೇಕಾದ್ರೆ 1 ಕೋಟಿ ರೂಪಾಯಿ, ಇಲ್ಲಿ ಸೈಟ್ ಪಕ್ಕದಲ್ಲಿ ನಿಮ್ಮ ಬ್ಯಾಂಕದಲ್ಲಿ ಪಕ್ಕದಲ್ಲಿ ಒಂದು ಸೈಟ್ 30-40 ಸೈಟ್ 1 ಕೋಟಿ ರೂಪಾಯಿ. ಆದ್ರೆ ನೀವು ಸಾಲ ಕೊಡಕ್ಕಾಗಲ್ಲ, ಕೂತ್ಕೊಂಡಿರ್ತೀರಾ, ಇಬ್ಬರು ಬರ್ತೀರಾ, ರೈತರಿಗೆ ಚೆನ್ನಾಗ್ಬೇಕು, ನಮಗೆ ಚೆನ್ನಾಗ್ಬೇಕು. ಯಾವ ವ್ಯಾಪಾರಸ್ಥರು ಯಾಕೆ ವ್ಯಾಪಾರಸ್ಥರು ಕೊಡಬಾರ್ದು? ಅವ್ರು ವ್ಯಾಪಾರ ಮಾಡಲ್ವಾ, ಕಟ್ಟಲ್ವಾ? ಬೇರೆ ಕಡೆ ಹೋಗಿದ್ರೆ ಸಾಲ ತಕೊಂಡ್ ಬರ್ಬೇಕಾ? ಏನೇನ ಮಾಡಿದ್ವಿ, ಏನ್ ಪಾಪ ಮಾಡಿದ್ವಿ ನಿಮ್ಮ SBI bank ಇಲ್ಲಿ ಇಟ್ಕೊಂಡು ನಾವು?
ಹೌಸ್ ಲೋನ್ ಕೊಡಿ,
ಬ್ಯಾಂಕಿನಿಂದ ಸಾರ್ವಜನಿಕರಿಗೆ
ಈಗ
ಹೌಸ್ ಲೋನ್ ಕೊಡಿ,
ಏನು ಅನುಕೂಲ ಇದೆ?
ಮತ್ತೆ ಸೈಟ್ ಲೋನ್ ಕೊಡಿ,
ಏನು ಪಾಪ ಮಾಡಿದೀವಿ ನಿಮ್ಮ
ಕ್ರಾಪ್ ಲೋನ್ ಇಲ್ಲ, ಹೌಸಿಂಗ್ ಲೋನ್
ಏನಕ್ಕೆ ಕೊಡ್ಬೇಕು?
ಬ್ಯಾಂಕ್ ಇಲ್ಲಿ ಇಟ್ಕೊಂಡಿದ್ದಕ್ಕೆ ನಾವು ಪಾಪ ಮಾಡಿದ್ದೇವಾ?
ಇಲ್ಲ, ಯಾವುದು ಕೊಡ್ತಾ ಇಲ್ಲ.
ಕಟ್ಟಿಲ್ಲ ಅಂದ್ರೆ ಹರಾಜಕ್ಕೆ
ಹಾ,
ಬ್ಯಾಂಕಿನಿಂದ ಸಾರ್ವಜನಿಕರಿಗೆ ಏನು ಅನುಕೂಲ ಮಾಡ್ತಾ
ಅನುಕೂಲ ಎಷ್ಟೇ
ಏನ್ ಅನುಕೂಲ ಇದೆ ನಿಮ್ಮ ಬ್ಯಾಂಕಿಂದ?
ಇದ್ದೀರಾ?
ಮಾಡ್ಕೊಡಿ ಅನುಕೂಲ.
ಮಹಿಳೆಯರಿಗೆ ಸಾಲ ಕೊಡಲ್ಲ ನೀವು, ಸ್ತ್ರೀಶಕ್ತಿ ಯೋಜನೆಗೆ ಸಾಲ ಕೊಡಲ್ಲ, ರೈತರಿಗೆ ಸಾಲ ಕೊಡಲ್ಲ, ಇನ್ಯಾವ ಸಾಲ ಕೊಡ್ತೀರಾ?
ಕೃಷಿ ಸಾಲ ಕೊಡಲ್ಲ.
ಗೊಲ್ಪಲ್ಲಿ ಹೋಗ್ಬೇಕು, ಇಲ್ಲ
ಇಲ್ಲ ಅಂದ್ರೆ
ತಿರುಗಂಬಲ್ಲಿ
ತಿರುಮಂಬಲಿ
ಇರ್ಗಂಬಲಿಗೆ ಹೋಗ್ಬೇಕು, ಇಲ್ಲ
ಹೋಗ್ತಾ ಇದಾರೆ,
ಹೋಗ್ಬೇಕು, ಇಲ್ಲ ಚಿಂತಾಮಣಿ ಹೋಗ್ಬೇಕು.
ಅಂತಂದ್ರೆ ಚಿಂತಾಮಣಿಗೆ ಹೋಗ್ಬೇಕು.
ಕಂಜಾರ್ಲಲ್ಲಿ ಹೋಗ್ತಾ ಇದಾರೆ,
ನೀವೇನಕ್ಕಿರೋದು?
ಅಲ್ಲ ಸ್ವಾಮಿ,
ಸಾಲ ಬಿಡಿ, ಅವ್ರದ್ದು
ಗೊಲ್ಲಪಲ್ಲಿ ಹೋಗ್ತಾ ಅವ್ರ ದುಡ್ಡು ಅವ್ರು ತಗೊಳಲಾಗುತ್ತೆ, ದುಡ್ಡು ತಗೊಂಡೋಗೋರು ಕೆಲಸದವರು, ಕೂಲಿ ಕಾರ್ಮಿಕರೆಲ್ಲ.
ನಿಮ್ಮ ಬ್ಯಾಂಕ್
ಯಾಕೆ ನೀವು ಈ ತರ ಮಾಡ್ತೀರಾ?
ವ್ಯಾಪಾರ ಸಂಘದ ಅಧ್ಯಕ್ಷನಾಗಿ ನಾನು ಕೆಲವು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ವ್ಯಾಪಾರ ಮಾಡೋರು ಕೂಡ ಇಲ್ಲಿ ಯಾವುದೇ ಅನುಕೂಲ ಅನ್ನೋದಿಲ್ಲ. ತಾವು ಈ ಬ್ಯಾಂಕ್ನ ವ್ಯವಸ್ಥಾಪಕರು ಇದನ್ನು ಸರಿಪಡಿಸಿ ನಮಗೆ ಎಲ್ಲ ಅನುಕೂಲ ಮಾಡಿಕೊಡ್ಬೇಕಾಗಿ, ಈ ಊರು ಅಭಿವೃದ್ಧಿಗೋಸ್ಕರ ತಾವೆಲ್ಲ ನಮ್ಗೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ತಾ ಇದ್ದೀವಿ.
ಬ್ಯಾಂಕ್ ಯಾಕೆ ಕೊಡ್ತಲ್ಲ? ಅವರೇ ಮೊನ್ನೆ ಲೋನ್ ತಗೊಂಡಿದ್ರ ಬ್ಯಾಂಕಿಂದ. ಈಗ ಇದು ನಾನು ಅವ್ರಿಗೆ ಏನ್ ಕೊಟ್ಟಿದ್ರ, ಇದು ಎಲ್ಲ ಗವರ್ಮೆಂಟ್ ಕ್ಯಾಶ್ ಇದೆ. ಗವರ್ಮೆಂಟ್ ಕ್ಯಾಶ್ ನಾನು ಕಸ್ಟಮರ್ಸ್ಗೆ ಕೊಡ್ತಾ ಇದ್ದೀನಿ. ಆಮೇಲೆ ಕಸ್ಟಮರ್ ಏನ್ ಜವಾಬ್ದಾರಿ ಇದೆ, ಬ್ಯಾಂಕ್ಗೆ ಮತ್ತೆ ಸಾಲ ಪ್ರಾಪರ್ಲಿ ರಿಟರ್ನ್ ಮಾಡಬೇಕು. ಸಾಲ ರಿಟರ್ನ್ ಮಾಡಿಲ್ಲ. ಈಗ ಗವರ್ಮೆಂಟ್ ಅವರು ಗೃಹಲಕ್ಷ್ಮಿ ಪ್ಲಸ್ ಬೇರೆ ಮತ್ತೆ ಮತ್ತೆ ಸ್ಕೀಮ್ಸ್ ಇಂದ ಕ್ಯಾಶ್ ಕೊಡ್ತಾ ಇದ್ದೀನಿ.
చెప్పయ్యా.
2000, 15, 2000 ಮತ್ತೆ 1500, ಈ ತರ ಗವರ್ಮೆಂಟ್ ಬೇರೆ ಬೇರೆ ಸ್ಕೀಮ್ಸ್ ಇಂದ ಕಸ್ಟಮರ್ಸ್ಗೆ ಕ್ಯಾಶ್ ಕೊಡ್ತೀರಾ.
వాళ్ళు వచ్చాయంటారులే, పోనీ మనకే మళ్ళా కావాల్సి వస్తుంది.
ಈಗ ಕಸ್ಟಮರ್ಸ್ ಏನ್ ಜವಾಬ್ದಾರಿ ಇದೆ, ಅವರೇ ಮೊನ್ನೆ ಸಾಲ ಪ್ರಾಪರ್ಲಿ ಪೇ ಮಾಡಿಲ್ಲ ಅಂತೆ ಅಕೌಂಟ್ ಇಂದ ಆಟೋಮೆಟಿಕ್ ಅದೇ ಕಟ್ ಆಗ್ತಾ ಇದೆ.
నీళ్ళ ట్యాంక్ దగ్గర దెబ్బ ఇప్పించామిడే, ఆడ దెబ్బ ఇప్పించొద్దు. ఆ పైన నీళ్ళ ట్యాంక్ దగ్గర రిపేర్కి ఆ పైన దెబ్బ ఇప్పించు.
ಇದು ನನ್ನ ಹತ್ರ ಲೀಡ್ ಬ್ಯಾಂಕ್ ಇಂದ ಲೀಡ್ ಬ್ಯಾಂಕ್ ಒಂದ್ ಪ್ರತಿನಿಧಿ ಬಂದಿದೆ. ಅವರು ಹೇಳಿದ್ರೆ ಈ ತರ ಇದೆ, ಬಟ್ ಅವರು ಏನು ಡೈರೆಕ್ಟಿವ್ ಇಲ್ಲ ಇದು ರಿಟರ್ನ್ ಮಾಡಕ್ಕೆ. ಇದು ನಾನು ನನ್ನ ಹೆಡ್ ಡಿಪಾರ್ಟ್ಮೆಂಟ್ಗೆ ಫಾರ್ವರ್ಡ್ ಮಾಡ್ತೀನಿ. ಅವರೇ ಏನ್ ಕ್ಲಾರಿಫಿಕೇಶನ್ ಕೊಡ್ತೀರಾ ಅವ್ರ ಮೇಲೆ ನಾನು ಆಕ್ಷನ್ ತಗೋತೀನಿ. ಬಟ್ ಇದು ನನಗೆ ಪರ್ಸ್ನಲಿ ಮಾಡೋಕ್ಕಾಗಲ್ಲ. ಹೆಡ್ ಆಫೀಸ್ಗೆ ಕಳಿಸ್ತೀನಿ. ಬೇರೆ ಸೀನಿಯರ್ ಆಫೀಸರ್ ಸಾಹೇಬ್ರು ಏನು ಹೇಳ್ತೀರಾ ಅದೇ ನಾನು ಮಾಡ್ತೀನಿ. ಪ್ಲಸ್ ನಿಮ್ದು ಏನು ಪಾಸ್ಬುಕ್ ರಿಲೇಟೆಡ್ ಏನು ಪ್ರಾಬ್ಲಮ್ ಇದೆ, ಅದೇ ಸ್ವಲ್ಪ 3-4 ದಿವಸದಲ್ಲಿ ಸಾಲ್ವ್ ಆಗುತ್ತೆ. ನಾನು ಹೆಡ್ ಆಫೀಸ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ಮೊನ್ನೆ ಈ ಲಾಸ್ಟ್ ಇಯರ್ ಇಲ್ಲಿಂದ ಒಂದು ಸ್ಟಾಫ್ ಅವ್ರಿಗೆ ತಗೊಳ್ಳಿದ್ದೀರಾ, ಈ ವರ್ಷದಿಂದ ಮತ್ತೆ ಒಂದು ಸ್ಟಾಫ್ ಇಲ್ಲಿ ಆ್ಯಡ್ ಆಗ್ತಾ ಇದೆ. ಸೊ ಅದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಉಂಡಪ್ಪ ಸರ್, ಈಗ ಬೇರೆ ಬ್ಯಾಂಕ್ಗಳಲ್ಲಿ ಭಾಳಷ್ಟು ಒಂದು ಸ್ಟಾಫ್ ಇದ್ದು ಯಾರಿಗೂ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ತೊಂದರೆ ಆಗದಿರೋ ಬ್ಯಾಂಕ್ಗಳು ನಡೆಸ್ತಾ ಇದ್ದಾರೆ. ಆದರೆ ನಮ್ಮ ಬ್ಯಾಂಕ್ನಲ್ಲಿ, ಬಟ್ಲಹಳ್ಳಿ ಬ್ಯಾಂಕ್ನಲ್ಲಿ ಸ್ಟಾಫ್ ಕೊರತೆ ಇರೋದ್ರಿಂದ ಬಹಳಷ್ಟು ಜನರಿಗೆ ಅನಾನುಕೂಲ ಆಗ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಾ?
ಅದೇ ಸರ್, ಅದೇ ಹೇಳ್ತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ಒಂದು ಹೊಸ ಸ್ಟಾಫ್ ಅಪಾಯಿಂಟ್ ಆಗಿದೆ. ಸ್ವಲ್ಪ ಒಂದ್ ವಾರದಲ್ಲಿ ಬರ್ತೀರಾ. ಈಗ ಆಲ್ರೆಡಿ ಟ್ರಾನ್ಸ್ಫರ್ ಸೀಸನ್ ಚಾಲು ಇದೆ. ಯಾವಾಗ ಟ್ರಾನ್ಸ್ಫರ್ ಸೀಸನ್ ಮುಗೀತಾ 4-5 ದಿವಸದಲ್ಲಿ ಒಂದು ಹೊಸ ಸ್ಟಾಫ್ ಇಲ್ಲಿ ಬರ್ತಾ ಇದೆ. ಆಮೇಲೆ ಇಲ್ಲಿ ಏನು ಪಾಸ್ಬುಕ್ ರಿಲೇಟೆಡ್ ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಆಗುತ್ತೆ. ಯಾವಾಗ ಆ ಸ್ಟಾಫ್ ಇಲ್ಲಿ ಇರಲ್ಲ, ಹೆಡ್ ಆಫೀಸ್ ಒಂದು ಸ್ಟಾಫ್ ಟೆಂಪ್ರರಿ ಬೇಸಿಸ್ಗೆ ಕೊಡ್ತಾ ಇದ್ದಾರೆ.
ಮತ್ತೆ ಸೈಬರ್ದು ಏನು ಸರ್, ಸೈಬರ್ ಅವ್ರದ್ದು?
ಸೈಬರ್ ನಾನು ಹೇಳ್ತೀನಿ, ಸೈಬರ್ ನಾನು ರಿಮೂವ್ ಮಾಡಿದಿಲ್ಲ, ನಾನು ರಿಮೂವ್ ಮಾಡಿಲ್ಲ. ಇಲ್ಲಿ ಬಟ್ಲಲ್ಲಿ ಜನ ಕಂಪ್ಲೇಂಟ್ ಮಾಡಿದ್ದಾರೆ, ಸ್ಟಾಫ್ 10 ರೂಪಾಯಿ ತಗೋತೀರಾ, ನನಗೆ ಆಕ್ಷನ್ ತಗೋಬೇಕು ನಾ? ನೀವೇ ಕಂಪ್ಲೇಂಟ್ ಕೊಟ್ಟಿದ್ರೆ ಅವರೇ 10 ರೂಪಾಯಿ ಚಾರ್ಜ್ ಮಾಡ್ತೀರಾ ಟ್ರಾನ್ಸಾಕ್ಷನ್ಸ್ ಮಾಡಲಿಕ್ಕೆ. ಸೊ ಬ್ಯಾಂಕಿಗೆ ಆಕ್ಷನ್ ತಗೋಬೇಕು, ಬ್ಯಾಂಕ್ ಆಕ್ಷನ್ ತಗೊಳ್ಳಿದ್ದೀನಿ, ಅವ್ರಿಗೆ ರಿಮೂವ್ ಮಾಡಿದ್ದೀರಾ. ಈಗ ಹೊಸ ಜನ ಬಂದಿದೆ, ಅವರು ಬ್ಯಾಂಕ್ ವೆರಿಫಿಕೇಶನ್ ಮಾಡ್ತೀರಾ, ಪೊಲೀಸ್ ಇನ್ಸ್ಪೆಕ್ಷನ್ ಮಾಡ್ತೀರಾ, ಆಮೇಲೆ ಅವರು ಎಲ್ಲ ಕೆಲಸ ಚೆನ್ನಾಗಿದೆ ಅಂತೆ ಬ್ಯಾಂಕ್ ಹೊಸ ಸೈಬರ್ ಅಪಾಯಿಂಟ್ ಮಾಡ್ತೀರಾ.
ಓಕೆ.
ಕನಿಷ್ಠ.